ಪೂರೈಸುತ್ತಾ 18ನೇ ವರ್ಷಕ್ಕೆ ಕಾಲಿಡುವಂತಹ ಈ ಸಂದರ್ಭದಲ್ಲಿ ನಮ್ಮ ಮುಂದೆ ಹಲವಾರು ಸವಾಲುಗಳಿವೆ. ನಾವು ಪ್ರಾರಂಭ ಘಟ್ಟದಲ್ಲಿ ಈ ಪಕ್ಷವನ್ನು ಪ್ರಾರಂಭಿಸಬೇಕಾದ್ರೆ ಇಲ್ಲಿ ಇದ್ದಂತಹ ಸೋಕಾಲ್ಡ್ ಜಾತ್ಯತೀತ ಪಕ್ಷಗಳು SC, ST, minority, OBCಗಳನ್ನ ಕೇವಲ ವೋಟ್ ಬ್ಯಾಂಕ್ ಆಗಿ ಉಪಯೋಗಿಸಿಕೊಂಡು ಅವರಿಗೆ ಯಾವುದೇ ರಾಜ್ಯ ಅಧಿಕಾರವನ್ನ ಕೊಡದೆ, ರಾಜಕೀಯ ಪ್ರಾತಿನಿಧ್ಯವನ್ನ ಕೊಡದೆ, ಅವರಿಗೆ ಕೇವಲ ವೋಟ್ಗಳು ಬಂದಾಗ ಮಾತ್ರ ನೆನಪಾಗ್ತಾ ಇತ್ತು. ಆದರೆ ಇವತ್ತು ಕಾಲ ಬದಲಾಗಿದೆ. ಕರ್ನಾಟಕದಲ್ಲೇ ನಾವು ಕಳೆದ 17 ವರ್ಷಗಳಲ್ಲಿ ನಮ್ಮ ಪ್ರಯಾಣವನ್ನ ಝೀರೋ ಇಂದ ಪ್ರಾರಂಭಿಸಿದ್ವಿ. ಇವತ್ತು ರಾಜ್ಯದಲ್ಲಿ ಕೇವಲ 300ಕ್ಕಿಂತ ಹೆಚ್ಚು ಜನಪ್ರತಿನಿಧಿಗಳು ಗೆದ್ದು ಗ್ರಾಮ ಪಂಚಾಯತಿ, corporation, city municipal council, town panchayat, ಅದಲ್ಲದೆ ಇತ್ತೀಚೆಗೆ ಮಡಿಕೇರಿಯ ಜಿಲ್ಲಾ ಯೋಜನಾ ಪ್ರಾಧಿಕಾರದಲ್ಲೂ ಕೂಡ ನಮ್ಮ ಪಕ್ಷದ ಕೌನ್ಸಿಲರ್ ಆಗಿರುವಂತಹ ಮಡಿಕೇರಿ ಸಿಟಿ ಮುನ್ಸಿಪಲ್ ಕೌನ್ಸಿಲ್ನ ಸದಸ್ಯ ಮನ್ಸೂರ್ ಅವರು ಎಲೆಕ್ಟ್ ಆಗಿದ್ದಾರೆ. ಈ ಒಂದು ಏನು ಬೆಳವಣಿಗೆಯನ್ನು ನಮಗೆ ರಾಜ್ಯದ ಜನರು ಕೊಟ್ಟಿದ್ದಾರೆ, ನಾವು ಅದಕ್ಕೆ ಚಿರಋಣಿಯಾಗಿದ್ದೇವೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸೇವೆಯನ್ನು ಮಾಡಲಿಕ್ಕೆ ನಮ್ಮ ರಾಷ್ಟ್ರೀಯ ನಾಯಕತ್ವದೊಂದಿಗೆ ನಾವು ಈ ಪಕ್ಷಕ್ಕಾಗಿ ಎಮರ್ಜಿಂಗ್ ಟು ಪವರ್, ಅಧಿಕಾರದೆಡೆಗೆ ಈ ತಳ ಸಮುದಾಯದವರನ್ನ ತಲುಪಿಸುವಂತಹ, ಅವಕಾಶ ವಂಚಿತ ಸಮುದಾಯದವರನ್ನ ತಲುಪಿಸುವಂತಹ ಹಣಬಲ, ತೋಳ್ಬಲ, ಜಾತಿ ಬಲದ ರಾಜಕಾರಣದವನ್ನು ಹೊರತುಪಡಿಸಿ ತಳ ಸಮುದಾಯದಿಂದ ಬಂದಂತಹ ಜನರು ಕೂಡ ರಾಜ್ಯದ ಮತ್ತು ದೇಶದ ಈ ರಾಜಕೀಯ ಆಗುಹೋಗುಗಳಲ್ಲಿ ತಮ್ಮ ಪಾಲನ್ನ ಪಡೆಯುವಂತಹ ಒಂದು ಸುಂದರ ಒಂದು ರಾಜಕೀಯ ವ್ಯವಸ್ಥೆಯನ್ನ ಕಲ್ಪಿಸುವಂತಹ ಎಲ್ಲ ಮಹದಾಸೆಗಳು ನಮ್ಮಲ್ಲಿದೆ. ಹಾಗಾಗಿ ವಿಶೇಷವಾಗಿ ಮಂಗಳೂರಿನ ಎಲ್ಲ ಪತ್ರಕರ್ತ ಮಿತ್ರರಲ್ಲಿ ನನ್ನ ವಿನಂತಿ, ಇಂತಹ ಒಂದು ಐತಿಹಾಸಿಕ ಒಂದು ಸಮಾವೇಶ, ಅಭಿನಂದನಾ ಸಮಾರಂಭ ಮತ್ತು ನಮ್ಮ ರಾಷ್ಟ್ರೀಯ ಪ್ರತಿನಿಧಿ ಸಭೆಗೆ ತಮ್ಮ ಪತ್ರಿಕೆಯ ಮತ್ತು ಏನು ದೃಶ್ಯವಾಹಿನಿಯ ಮಾಧ್ಯಮ ಪ್ರತಿನಿಧಿಗಳನ್ನ ಕಳಿಸುವ ಮುಖಾಂತರ ಈ ಸುದ್ದಿಯನ್ನ ರಾಜ್ಯದ ಮೂಲೆ ಮೂಲೆಗೆ ತಲುಪಿಸುವಂತಹ ಕಾರ್ಯದಲ್ಲಿ ನೀವು ಕೂಡ ನಮ್ಮೊಂದಿಗೆ ಕೈ ಜೋಡಿಸಬೇಕು ಎಂಬಂತಹ ವಿನಂತಿಯೊಂದಿಗೆ ಈ ಪತ್ರಿಕಾಗೋಷ್ಠಿಯಲ್ಲಿ ಈ ವಿಚಾರವನ್ನು ನಾನು ಮಂಡಿಸ್ತಾ ಇದ್ದೇನೆ. Thank you. ನಮ್ಮ ರಾಜ್ಯ ಉಪಾಧ್ಯಕ್ಷೆಯಾದಂತಹ ಮತ್ತು ವುಮೆನ್ ಇಂಡಿಯಾ ಮೂವ್ಮೆಂಟ್ ಪಕ್ಷದ ಮಹಿಳಾ ಘಟಕವಾಗಿರುವಂತಹ ಇದರ ರಾಷ್ಟ್ರೀಯ ಸಮಿತಿ ಸದಸ್ಯರಾದಂತಹ ಶಾಹಿದಾ ತನ್ಸೀಮ್ ಅವರು ಒಂದೆರಡು ಮಾತಾಡ್ತಾರೆ.
ಸೋಶಿಯಲ್ ಡೆಮಾಕ್ರಟಿಕ್ ಪಾರ್ಟಿ ಆಫ್ ಇಂಡಿಯಾದ ರಾಷ್ಟ್ರೀಯ ಪ್ರತಿನಿಧಿ ಸಭೆಗೆ ದೇಶದ ವಿವಿಧ ಭಾಗಗಳಿಂದ ಮಹಿಳೆಯರು ಕೂಡ ಆಗಮಿಸ್ತಾ ಇದ್ದಾರೆ. ಅವರನ್ನು ಕೂಡ ಎಸ್‌ಡಿಪಿಐ ಮತ್ತು ಅದರ ಮಹಿಳಾ ಘಟಕವಾಗಿರುವ ವಿಮೆನ್ ಇಂಡಿಯಾ ಮೂವ್ಮೆಂಟ್ ಬಹಳ ಅದ್ದೂರಿಯಿಂದ ಸ್ವಾಗತವನ್ನು ಮಾಡ್ತಾ ಇದೆ. ಅದರ ಜೊತೆಗೆ ಸಾರ್ವಜನಿಕ ಸಮಾರಂಭಕ್ಕೂ ಕೂಡ ಜಿಲ್ಲೆಯ ವಿವಿಧ ಭಾಗಗಳಿಂದ ಸಾವಿರಾರು ಮಹಿಳೆಯರು ಕೂಡ ಭಾಗವಹಿಸಲಿದ್ದಾರೆ.
ಮಹಿಳೆಯರ ಒಂದು ಆಶಾಕಿರಣವಾಗಿರುವಂತಹ ಎಸ್‌ಡಿಪಿಐ ಪಕ್ಷ ಮುಂದಕ್ಕೆ ಉತ್ತಮ ರೀತಿಯಲ್ಲಿ ಆಡಳಿತ ನಿರ್ವಹಿಸುವಂತಾಗಲಿ ಎಂದು ಎಲ್ಲರ ಅಭಿಮತ ಆಗಿದೆ.
ನಾವು ಒಂದು ಹಂತದಲ್ಲಿ ಮೊದಲಿಗೆ ನಾವು 2000 ಜನ ಸೇರ್ಬೋದು ಅಂತ ಅನ್ಕೊಂಡಿದ್ದೆವು. ಈಗ ಅದು ಹೆಚ್ಚಾಗುವ ಸಾಧ್ಯತೆ ಇದೆ. ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬರುವಂತಹ ರೀತಿಯಲ್ಲಿ ನಮಗೆ ಕರೆ ಮಾಡಿ ಮಾತಾಡ್ತಾ ಇದ್ದಾರೆ, ನಮ್ಮ ಕಾರ್ಯಕರ್ತರೊಂದಿಗೆ ಸಂವಹನ ನಡೆಸ್ತಾ ಇದ್ದಾರೆ. ದೊಡ್ಡ ಮಟ್ಟದಲ್ಲಿ ಬಹಳ ಆಕರ್ಷಣೀಯವಾಗಿ ಖಾಲಿ ನಮ್ಮ ನಾಯಕರನ್ನ ಅಭಿನಂದಿಸುವಂತಹ ರೀತಿಯಲ್ಲಿ ನಮ್ಮ ಈ ರ್ಯಾಲಿ ನಡೀಲಿಕ್ಕಿದೆ. ಸಾಂಸ್ಕೃತಿಕವಾದಂತಹ ರ್ಯಾಲಿಯನ್ನು ನಾವು ಆಯೋಜಿಸಿದ್ದೇವೆ. ನಮ್ಮ ಕಾರ್ಯಕ್ರಮದ ರ್ಯಾಲಿ ಮತ್ತು ಅಭಿನಂದನಾ ಸಮಾವೇಶದಲ್ಲಿ ಬಂದು ಕಾರ್ಯಕ್ರಮದ ಸಂಪೂರ್ಣ ವರದಿಯನ್ನು ಜನತೆಗೆ ಮುಟ್ಟಿಸಲಿಕ್ಕೆ ನಮ್ಮೊಂದಿಗೆ ಸಹಕರಿಸಬೇಕಂತೇಳಿ ವಿನಂತಿಸುತ್ತಾ, ಎಲ್ಲ ಮಾಧ್ಯಮ ಮಿತ್ರರಿಗೆ ಹೃದಯಾಂತರಾಳದ ಧನ್ಯವಾದವನ್ನು ಹೇಳುತ್ತಾ ನಮ್ಮ ಈ ಪತ್ರಿಕಾಗೋಷ್ಠಿಯನ್ನು ನಾವು ಸಮಾಪ್ತಿ ಮಾಡ್ತಾ ಇದ್ದೇವೆ. ಧನ್ಯವಾದ.